ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಅಪಚ್ಯುತೋ ಗುರುದ್ವಾರ ಪ್ರಸಾದಾಕೃತ್. ಎಲ್ಲರಿಗೂ Rayarabhaktha ಚಾನಲ್ಗೆ ಸ್ವಾಗತವನ್ನ ಕೋರುತ್ತಾ, ರಾಯರ ಪ್ರೇರಣೆಯಂತೆ, ರಾಯರ ಆಜ್ಞೆಯಂತೆ ಶ್ರೀ ರಾಘವೇಂದ್ರ MatadaDarshana Sankalpa, ರಾಯರ ಚಿಂತನೆಗಳು ಮತ್ತು ಇನ್ನೊಂದು ಮಹತ್ ಕಾರ್ಯ ಎಲ್ಲವನ್ನ ರಾಯರು ನಿಂತು ಮಾಡಿಸ್ತಿದ್ದಾರೆ. ಅದರನ್ನ ರಾಯರ ಸೇವಕನಾಗಿ, ಭಕ್ತರಲ್ಲಿ ಭಕ್ತನಾಗಿ, ಒಂದು ಸೇವಕನಾಗಿ ನಾ ಮಾಡುವಂತಹ ಕಾರ್ಯ ಆ ರಾಯರಿಗೆ ಸದಾ ಅರ್ಪಿಸುತ್ತಾ ತಮ್ಮೆಲ್ಲರಿಗೂ ಸ್ವಾಗತವನ್ನ ಕೋರಿ, ನನ್ನ ತಂದೆ ತಾಯಿಗಳು, ಗುರು ಹಿರಿಯರು ಹಾಗೂ ಅಕ್ಕ ತಂಗಿಯರು, ಸಹೋದರ ಎಲ್ಲರಿಗೂ Rayarabhaktha ಚಾನಲ್ಗೆ ಸ್ವಾಗತವನ್ನ ಕೋರ್ತೇನೆ. ಇಲ್ಲಿ ಮುಖ್ಯವಾದಂತಹ ವಿಷಯ ಹೇಳಲು ನಾನು ಬಂದಿದ್ದೇನೆ. ಒಂದು ಚುಟುಕಾಗಿ ಹೇಳಲು ಪ್ರಯತ್ನ ಮಾಡ್ತೇನೆ. ಇದನ್ನ ಎಲ್ಲೂ ಸ್ಕಿಪ್ ಮಾಡದೆ ಪ್ರತಿಯೊಂದು ಪಾಯಿಂಟ್ ಕೂಡ ನೀವು ಇಲ್ಲಿ ಕೇಳಲೇಬೇಕು. ಒಂದು ಮಿಸ್ ಆದ್ರೆ ಕೂಡ ನಿಮ್ಗೆ ಅರ್ಥ ಆಗೋದಿಲ್ಲ, ಮತ್ತೆ ಇದು ಪೂರ್ಣ ಆಗೋದಿಲ್ಲ. ಯಾಕಂದ್ರೆ ಬಹು ಮುಖ್ಯವಾದಂತಹ ವಿಷಯ ಇಲ್ಲಿ ಸಂಕಲ್ಪ ಅನ್ನೋದು, ನಾನು ಸಂಕಲ್ಪ ಸೇವೆ ಅನ್ನೋದ್ರ ಒಂದು ವಿಷಯವಾಗಿ ಇಲ್ಲಿ ಹೇಳ್ತಿರೋದು. ಸೊ ಆದ್ರಿಂದ ಮೊದಲೇ ನಾನು ಹೇಳಿದೆ, ಅಪಚ್ಯುತೋ ಗುರುದ್ವಾರ ಪ್ರಸಾದ ಕೃತು ಅಂತೇಳಿ. ಅಂದ್ರೆ ಗ್ರಂಥದಲ್ಲಿ ಹೇಳಿದ ಪ್ರಕಾರ ಇಲ್ಲಿ ಗುರುಮಾರ್ಗವಾಗಿ ನಾವು ಬಳಸ್ಕೊಂಡ್ ಬಂದ್ರೆ ಮಾತ್ರ ನಮಗೆ ಇಲ್ಲಿ ನಾರಾಯಣ ನಮ್ಮ ಚಿತ್ತಾನೆ, ಸುಲಭವಾಗಿ ನಮಗೆ ಸಿಗ್ತಾನೆ ಅನ್ನೋದನ್ನ ಇಲ್ಲಿ ಹೇಳ್ತಾರೆ. ಇಲ್ಲಿ ರಾಯರು ನಮ್ಗೆ ಅಂತ ರಾಯರು ಸಿಕ್ಕಿದ್ದಾರೆ. ಇಲ್ಲಿ ನಮಗೆ ಅತಿ ಸಲುಗೆಯಲ್ಲೂ ಇಲ್ಲ, ಇಲ್ಲಿ ಅತಿ ಸ್ಟ್ರಿಕ್ಟ್ ಆಗೂ ಇಲ್ಲ ರಾಯರು ನಮಗೆ. ಅದನ್ನ ಒಂದು ಕತೆ ನಾನು ಇನ್ನೊಂದ್ಸಾರಿ ಹೇಳ್ತೇನೆ ಅದನ್ನ. ಸೊ ಯಾಕೆ ಅಂತೇಳಿ ಈ ಒಂದು ಸಂಕಲ್ಪ ಸೇವೆಯನ್ನ ಹೇಗ್ ಮಾಡೋದು ಅನ್ನೋದನ್ನ ಇಲ್ಲಿ ರಾಯರಿಗೆ ನಾನಾ ರೀತಿ ಸೇವೆ ಮಾಡ್ಬೋದು. ಇಲ್ಲಿ ಸಂಕಲ್ಪ ಸೇವೆ ಮಾಡ್ಬೋದು. ಸಂಕಲ್ಪ ಸೇವೆ ಮಾಡ್ಲಿಕ್ಕಾಗಿಲ್ಲ ಅಂತ ಇನ್ನೊಂದು ಹೇಳ್ಕೊಡ್ತೇನೆ, ಎರಡೂ ಕೂಡ ನೀವು ಮಾಡ್ಬೋದು. ಸೊ ಅದ್ರಲ್ಲಿ ಮೊದಲನೇದಾಗಿ ನಾನು ಇಲ್ಲಿ ಸಂಕಲ್ಪ ಸೇವೆಯನ್ನ ಮಾಡ್ಕೊಂಡು ಹೇಳ್ತೇನೆ. ಸಂಕಲ್ಪ ಅಂದ್ರೆ ಇಲ್ಲಿ ಪ್ರಮಾಣ ವಚನ ಅಂತೇಳಿ, ಅಂದ್ರೆ ಒಂದು ದೃಢವಾದಂತ ನಿರ್ಧಾರ, ಪ್ರಮಾಣ. ನಾನು ಇಷ್ಟು ದಿನ ಸೇವೆ ಮಾಡ್ತೇನೆ, ನಾನು ಇಷ್ಟು ದಿವಸ ನಿನ್ನನ್ನ ಆರಾಧಿಸ್ತೇನೆ ಅನ್ನೋದನ್ನ ಒಂದು ಪ್ರಮಾಣ ಮಾಡ್ತೀವಿ ಅಂತೇಳಿ. ಸಂಕಲ್ಪ ಮಾಡಕ್ ಮುಂಚೆ ನೀವು ಯೋಚನೆ ಮಾಡ್ಬೇಕು. ನಿಮ್ಮ ದಿವಸಗಳಾಗಿರ್ಬೋದು, ನಿಮ್ಮ ಒಂದು ಸಮಯ ಆಗಿರ್ಬೋದು, ಎಲ್ಲವನ್ನ ಯೋಚನೆ ಮಾಡಿ ಇಲ್ಲಿ ಸಂಕಲ್ಪ ಮಾಡಬೇಕು. ಸೊ ಇದು ಮಂತ್ರಾಲಯದಲ್ಲಿ ಅನ್ವಯಿಸುತ್ತೆ, ಇಲ್ಲೂ ಕೂಡ ಅನ್ವಯಿಸುತ್ತೆ. ಸೊ ನಿಮ್ಮ ಅನುಕೂಲಕವಾದಂತಹ ಸಮಯವನ್ನ ನೋಡ್ಕೊಂಡು ನೀವು ಮಾಡ್ಕೋಬೇಕು. ಇಲ್ಲಿ ರಾಯರ ಬೃಂದಾವನ ದರ್ಶನವನ್ನ ಮಾಡ್ಬೇಕು. ಇಲ್ಲಿ ನಿಗದಿತ ಸಮಯದಲ್ಲಿ ನೀವು ಇದು ಸಂಕಲ್ಪ ಮಾಡ್ಕೋಬೇಕು. ಮತ್ತೆ ಒಂದು ಕಟ್ಟುನಿಟ್ಟಾದಂತಹ ಒಂದು ನಿಯಮವನ್ನ ಪಾಲಿಸಬೇಕು. ಮತ್ತೆ ಈ ರೀತಿ ಸಂಕಲ್ಪ ಸೇವೆ ಮಾಡಿ ಅದರ ಪ್ರಯೋಜನ ಪಡೆದಂತಹ ಎಷ್ಟೋ ದೊಡ್ಡ ಸಂಖ್ಯೆಯಲ್ಲಿರುವಂತಹ ಒಂದು ಪಟ್ಟಿಯಲ್ಲಿ ನೀವು ಕೂಡ ಒಂದು ಬರ್ಬೋದು. ಇದೊಂದು 15 ಪ್ರಶ್ನೆ ಸಾಮಾನ್ಯವಾಗಿ ಎಲ್ಲರಿಗೂ ತಲೆಯಲ್ಲಿ ಹೊಡುವಂತದ್ದು ಸಂಕಲ್ಪ ಅಂದ್ರೆ. ಸೊ ಮೊದಲನೇದಾಗಿ ಇಲ್ಲಿ ಯಾರು ಸಂಕಲ್ಪವನ್ನ ಮಾಡಬಹುದು ಅಂದ್ರೆ ಇಲ್ಲಿ ರಾಯರಿಗೆ ಯಾವುದೇ ಭೇದ ಭಾವ ಇಲ್ಲ. ಎಲ್ಲ ಜಾತಿ, ಮತ, ವೇದ, ವರ್ಣ, ಲಿಂಗ ಎಲ್ಲವೂ ಕೂಡ ಇಲ್ಲಿ ಯಾವುದೇ ಭೇದ ಇಲ್ಲದೆ ಎಲ್ಲರೂ ಕೂಡ ಇಲ್ಲಿ ಸಂಕಲ್ಪ ತಗೋಬಹುದು ಅಂತೇಳಿ ಆಗುತ್ತೆ. ಇಲ್ಲಿ ಸೇವೆ ಮಾಡಲು ಯಾರು ಪ್ರಮಾಣ ವಚನ ಸ್ವೀಕರಿಸಬೇಕು ಅಂದ್ರೆ ಯಾರು ಮಾಡ್ತಾರೆ ಅನ್ನೋದಾದ್ರೆ ಇಲ್ಲಿ ಅರ್ಚಕರಾಗಿರ್ಬೋದು, ಇಲ್ಲಿ ಸ್ವಯಂ ಸೇವಕರು ಯಾರನ್ನ ಇದ್ರಲ್ಲಿ ಮಾಡ್ಬೋದು. ಅಲ್ಲೂ ಸಿಗ್ಲಿಲ್ವಾ ನೀವೇ ಸ್ವತಃ ಒಂದ್ ಮಾಡ್ಕೋಬಹುದು. ಆದಷ್ಟು ಅಲ್ಲಿ ಬೃಂದಾವನದಲ್ಲಿ ಅರ್ಚಕರಿರ್ತಾರೆ, ಸ್ವಯಂ ಸೇವಕರಿರ್ತಾರೆ, ಅವ್ರು ಹೇಳುವ ಮೂಲಕ ನಿಮ್ಮ ಒಂದು ಈ ಒಂದು ಸಂಕಲ್ಪ ಸೇವೆಯನ್ನ ಪ್ರಾರಂಭಿಸಬಹುದು. ಮತ್ತೆ ಒಂದು ಈ ಸಂಕಲ್ಪ ಸೇವೆಯಲ್ಲಿ ಏನನ್ನ ದುಡ್ಡಿದ್ಯಾ ಅಂತೇಳಿ, ಹೌದು ಇಲ್ಲಿ ಸ್ಮಾಲ್ ಅಮೌಂಟ್ ಇದೆ. ಇಲ್ಲಿ ಇದತ್ರ ಹೋದ್ರೆ ಮಂತ್ರಾಲಯದಲ್ಲಿ 20 ರೂಪಾಯಿ ತಗೊಂತಾರೆ. ಮತ್ತೆ ಚಿಕ್ಕ ಚಿಕ್ಕ ಮಠಗಳು ಕೂಡ ಅವರು ಒಂದು 20 ರೂಪಾಯಿ ಚಾರ್ಜ್ ಮಾಡ್ತಾರೆ. ಯಾಕಂದ್ರೆ ಇದು ಸರ್ವ ಸೇವೆ, ಇದು ಸಾಮಾನ್ಯವಾದ ಸೇವೆ ಆದ್ರಿಂದ ಇದು ಹೆಚ್ಚು ದುಡ್ಡು ತಗೊಳೋದಿಲ್ಲ. ಸಂಕಲ್ಪ ಸೇವೆಗೆ ಒಂದು ಟೋಕನ್ ತಗೊಂಡು ನೀವು ಯಾವುದೇ ಮಠದಾಗ್ಲಿ ಮಂತ್ರಾಲಯದಾಗ್ಲಿ ಒಂದು 20 ರೂಪಾಯಿ ಟೋಕನ್ ಇರ್ಬೋದು ಅಷ್ಟೇ. ಸೊ ಅದನ್ನ ಮಾಡ್ಕೊಡ್ತಾರೆ. ಮತ್ತೆ ಇದೊಂದು ಸಂಕಲ್ಪ ಸೇವೆಯನ್ನ ಸ್ವೀಕಾರ ಮಾಡುವಾಗ ಏನೇನು ಐಟಮ್ ತರ್ಬೇಕಂತೇಳಿ, ಇಲ್ಲಿ ಸಾಮಾನ್ಯವಾಗಿ ಬ್ರಾಹ್ಮಣರಾದ್ರೆ ಇಲ್ಲಿ ಆಚರಣೆ ಮಾಡಲು ಪಾತ್ರೆಯನ್ನು ತರ್ತಾರೆ, ಒಂದು ಸಣ್ಣ ತಟ್ಟೆಯನ್ನ ತರ್ತಾರೆ, ಒಂದು ಹೊಸ ಸಿಪ್ಪೆ ಸುಲಿದಂತಹ ಒಂದು ತೆಂಗಿನಕಾಯಿಯನ್ನು ತರ್ತಾರೆ, ಒಂದು ಸಾಂಕೇತಿಕವಾಗಿ ಅರ್ಪಣೆ ಮಾಡ್ಲಿಕ್ಕೆ ಒಂದು ತೆಂಗಿನಕಾಯಿಯನ್ನ ತರ್ತಾರೆ, ಮತ್ತೆ ದಕ್ಷಿಣಕ್ಕೆ ಒಂದು ಚೇಂಜ್ ಅನ್ನು ತಗೊಂಡ್ಬಂದಿರ್ತಾರೆ. ಇದು ನಿಮಗೆ ಸಾಮಾನ್ಯವಾಗಿ ಎಲ್ಲರೂ ಒಂದು 3 ಐಟಮ್ ತಗೊಂಬನ್ನಿ. ಒಂದು ಸಿಪ್ಪೆ ತೆಗೆದಂತಹ ಒಂದು ತೆಂಗಿನಕಾಯಿ, ಮತ್ತೆ ಒಂದು ಅರ್ಪಣೆಗೆ ಒಂದು ತೆಂಗಿನಕಾಯಿ, ಮತ್ತೆ ಒಂದು ದಕ್ಷಿಣೆಗೆ ಅಂತ ಒಂದು ಚಿಲ್ಲರೆ, ಒಂದು ಸಣ್ಣ ತಟ್ಟೆ ಆದ್ರೂ ಪರವಾಗಿಲ್ಲ, ಅದನ್ನ ಇಟ್ಕೊಂಡು ಹೋಗಕ್ಕೆ. ಸೊ ಅಂತದ್ ಮಾಡ್ಕೊಂಡ್ ಬನ್ನಿ. ಮತ್ತೆ ಒಂದು ಸೇವೆ ಮಾಡೋದು ಯಾವ ಸಮಯ ಬೆಸ್ಟ್ ಅಂತ ಹೇಳಿದ್ರೆ, ಇಲ್ಲಿ ನಿಮ್ಗೆ ಬೆಳಿಗ್ಗೆ 5ರಿಂದ 8 ಗಂಟೆವರೆಗೆ ನಿಮ್ಗೆ ಒಳ್ಳೆಯ ಸಮಯ, ಮತ್ತೆ ಸಂಜೆ 4ರಿಂದ 5 ಗಂಟೆ ಒಳಗೆ ಒಳ್ಳೆ ಸಮಯ. ಈ ಸಮಯ ಬಿಟ್ಟು ನೀವು ಬೇರೆ ಸಮಯದಲ್ಲಿ ಸಂಕಲ್ಪ ಮಾಡ್ಲಿಕ್ಕೆ ಹೋಗ್ಬೇಡಿ. ಮತ್ತೆ ಪ್ರದಕ್ಷಿಣೆ ಸುತ್ತೋದು ಎಷ್ಟು ಬಾರಿ ಸುತ್ತಬೇಕು ಅಂತ ಹೇಳಿ, ಇಲ್ಲಿ ಅವರ ಸಾಮರ್ಥ್ಯಕ್ಕೆ ಎಷ್ಟು ಸುತ್ತಬಹುದು ಅಂದ್ರೆ ಒಂದು ಸಂಖ್ಯೆಯನ್ನು ಹೇಳ್ತೇನೆ. ಇಲ್ಲಿ 5 ಬಾರಿ, 11 ಬಾರಿ, 14 ಬಾರಿ, 28 ಬಾರಿ, 54 ಬಾರಿ ನೀವು ವೃಂದಾವನನ್ನ ಪ್ರದಕ್ಷಿಣೆ ಮಾಡಬಹುದು. ಮತ್ತೆ ಸೇವೆಯನ್ನು ಎಷ್ಟು ದಿನಗಳೊಳಗೆ ಮಾಡಬಹುದು ಅಂತ ಹೇಳಿ ನೀವು ಇಲ್ಲೇ ಮೊದಲಿಗೆ ಪ್ಲಾನ್ ಮಾಡ್ಕೋಬೇಕು. ಸೊ ಆದ್ರಿಂದ ಇಲ್ಲಿ ಒಬ್ರು ಒಂದ್ ದಿವಸದಲ್ಲಿ ಮಾಡ್ಬೋದು, 3, 5, 7, 14, 21, 42, 48 ದಿವಸ ಮಾಡೋರು ಕೂಡ ಮಾಡಬಹುದು. ಸೊ ನೆಕ್ಸ್ಟ್ 8ನೇ ಪ್ರಶ್ನೆಯಾಗಿ, ನಿಜವಾಗಿ ಸೇವೆಯನ್ನ ಮಾಡುವವರು ಯಾವ ನಿಯಮವನ್ನ ಪಾಲಿಸಲೇಬೇಕು ಇದು ಕಟ್ಟುನಿಟ್ಟಾಗಿ ಅನ್ನೋದಾದ್ರೆ, ಇಲ್ಲಿ ಸಂಕಲ್ಪ ಮಾಡುವವರು ನದಿಲಾಗ್ಲಿ ನಿಮ್ಮ ಮನೆಗಳಲ್ಲಾಗ್ಲಿ 2 ಬಾರಿ ಸ್ನಾನ ಮಾಡ್ಲೇಬೇಕು. ಮತ್ತೆ ತಲೆ ಒದ್ದೆ ಆಗಿರ್ಲೇಬೇಕು. ಮತ್ತೆ ಮಹಿಳೆಯರು ಒಂದು ಸಾರಿ ಸ್ನಾನ ಮಾಡಿದ್ರೆ ಸಾಕು. ಮತ್ತೆ ಸ್ನಾನ ಮಾಡುವಾಗ ನೀವು ಯಾವುದೇ ರೀತಿಯ ಸೋಪು ಶಾಂಪೂ ಅನ್ನ ಬಳಸಬಾರ್ದು. ಮತ್ತೆ ಸೇವೆ ಮಾಡಲು ಒದ್ದೆ ಬಟ್ಟೆಯನ್ನ ಹಾಕೊಳ್ಬಾರ್ದು. ಮತ್ತೆ ಮಡಿಯಲ್ಲಿ ಒಣಗಿದಂತಹ ಬಟ್ಟೆಗಳನ್ನೇ ಬಳಸಬೇಕು. ಮತ್ತೆ ಪಂಚಕಚ್ಚೆಯನ್ನ ಅಂದ್ರೆ 5 ಮಡಿ ಇರುವಂತಹ ಒಂದು ಬಳಸುವಂತಹ ಒಂದು ಪಂಚಕಚ್ಚೆಯನ್ನ ಉಡಬೇಕು. ಮತ್ತೆ ಕೂದಲಿಗೆ ಎಣ್ಣೆ ಆಗ್ಬಾರ್ದು, ಅಥವಾ ಯಾವುದೇ ರೀತಿಯ ಒಂದು ಪರ್ಫ್ಯೂಮು ಮುಲಾಮ್ಗಳನ್ನ ಹಚ್ಚಬಾರ್ದು, ಯಾವುದೇ ರೀತಿಯ ಮೇಕಪ್ ಅಲಂಕಾರ ಇರಲೇಬಾರ್ದು. ಮತ್ತೆ ಸೇವೆ ಮಾಡುವವರು ಆ ದಿನಗಳಲ್ಲಿ ಗಂಡಸರು ಒಂದು ಶೇವಿಂಗ್ ಆಗ್ಲಿ ಕಟಿಂಗ್ ಆಗ್ಲಿ ಮಾಡಿಸಲೇಬಾರ್ದು. ನಂತರ ಶ್ರೀ ಹರಿವಾಯುಗಳಿಗೆ ಅರ್ಪಿಸಿದಂತಹ ಹೂಗಳನ್ನೇ ಹೊರತಾಗಿ ನೀವು ಬೇರೆ ಯಾವುದೇ ರೀತಿಯನ್ನ ಹೂಗ ಅಲಂಕಾರ ಆಗಿ ನೀವು ತಗೊಳ್ಬಾರ್ದು. ಒಂದು ಮಲ್ಲಿಗೆ ಆಗ್ಲಿ ಬೇರೆ ಎಲ್ಲ ಸಿಗುತ್ತೆ ತಗೊಳ್ಳೋಣ ಅಂತೇಳಿ ಹಾಕೊಂಬಾರ್ದು. ಇಲ್ಲಿ ದೇವಸ್ಥಾನಗಳಿಗೆ ಹೋಗಿ ನೀವು ದೇವರಿಗೆ ಅರ್ಪಿಸಿದಂತಹ ಹೂಗಳನ್ನ ತೆಗೆದುಕೊಂಡು ಮುಡ್ಕೋಬೇಕು. ಮತ್ತೆ ಮುಖ್ಯವಾದಂತಹ ವಿಷಯ, ನೀವು ಇಲ್ಲಿ ದಿನಕ್ಕೆ ಒಂದು ಬಾರಿ ಮಾತ್ರ ಊಟ ಮಾಡಬೇಕು. ರಾತ್ರಿ ಹಾಲು ಹಣ್ಣನ್ನು ಮಾತ್ರ ಸ್ವೀಕರಿಸಬೇಕು. ಇಲ್ಲಿ ಒಂದು ಬಾರಿ ಅಂದ್ರೆ ಬೆಳಗ್ಗೆ ಅಥವಾ ಮಧ್ಯಾಹ್ನ ನೀವು ಊಟವನ್ನ ಸ್ವೀಕರಿಸಬಹುದು, ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ. ಮತ್ತೆ ರಾತ್ರಿ ಲಘು ಆಹಾರ ಅಂದ್ರೆ ಹಣ್ಣು ಹಂಪಲನ್ನ ಸ್ವೀಕರಿಸಬಹುದು. ಮತ್ತೆ ಹೋಟೆಲ್ಗಳಲ್ಲಿ ಹೋಗ್ಲೇಬಾರ್ದು, ಹೋಟೆಲ್ ತಿನ್ಲೇಬಾರ್ದು. ಮತ್ತೆ ಪ್ರದಕ್ಷಿಣೆ ಮುಗಿದ ನಂತರ ನೀವು ಯಾವುದೇ ರೀತಿಯ ಬೇರೆ ಚಟುವಟಿಕೆಯಲ್ಲಿ ತೊಡಗಬಾರ್ದು. ನೀವು ಒಂದು ದೇವರ ಸ್ಮರಣೆಯಲ್ಲಿ, ದೇವರ ಒಂದು ಸ್ತೋತ್ರದಲ್ಲಿ ಅದು ಕಾಲವನ್ನ ಕಳಿಬೇಕು. ಮತ್ತೆ ಒಂದು ಮಹಿಳೆಯರು ಏನ್ ಮಾಡ್ಬೇಕು ಅಂದ್ರೆ ಒಂದು ಹರಿದಾಸರ ಒಂದು ರಚನೆ ಭಜನೆಯನ್ನ ಅದನ್ನು ಕೂಡ ನೀವು ಮಾಡಬಹುದು, ಆಡಬಹುದು. ಮತ್ತೆ ಹಾಸಿಗೆಯಲ್ಲಿ ಮಲಗಲೇಬಾರ್ದು. ಅದಾಗ್ಯೂ ಚಾಪೆ ಮತ್ತೆ ಒಂದು ಯಾವ್ದು ನಿಮ್ಗೆ ಸಪರೇಟ್ ಆದಂತಹ ಒಂದು ಚಾಪೆಯನ್ನ ಹಾಸ್ಕೊಂಡು ಬಳಸಬಹುದು. ಮತ್ತೆ ದ್ವಾದಶಿ ಮತ್ತು ಧನುರ್ಮಾಸದಲ್ಲಿ ಈ ಸಮಯದಲ್ಲಿ ಆಹಾರವನ್ನು ಸೇವಿಸಿದ ನಂತರ ಪ್ರದಕ್ಷಿಣೆ ಹಾಕಲೇಬಾರದು. ಈ ಒಂದು 2 ಕಾಲದಲ್ಲಿ ಆಹಾರ ತಗೊಂಡಾದ್ಮೇಲೆ ನೀವು ಸ್ಪೆಷಲ್ ಆಗಿ ಧನುರ್ಮಾಸ ಮತ್ತೆ ದ್ವಾದಶಿ ಎಂದು ನೀವು ಊಟ ಮಾಡಿ ಪ್ರದಕ್ಷಿಣೆ ಹಾಕಬಾರದು. ಮತ್ತೆ 9ನೇ ಪ್ರಶ್ನೆಯಾಗಿ ಪ್ರದಕ್ಷಿಣೆ ನಮಸ್ಕಾರ ಅಂದ್ರೆ ಸಾಷ್ಟಾಂಗ ನಮಸ್ಕಾರವನ್ನ ಏನ್ ನಿಯಮ ಇದೆ ಅಂದ್ರೆ, ಹೌದು, ಪ್ರದಕ್ಷಿಣೆ ಮತ್ತು ನಮಸ್ಕಾರ ಒಂದು ಧಾರ್ಮಿಕ ಗ್ರಂಥಗಳಲ್ಲಿ ಈ ರೀತಿ ಹೇಳುತ್ತೆ. ಏನಪ್ಪಾ ಅಂದ್ರೆ, ಸೇವೆ ಸಮಯದ ಪ್ರದಕ್ಷಿಣೆ ಮಾಡುವುದು ಭಕ್ತರ ಅಂಶಗಳನ್ನ ಮನಸ್ಸಿನಲ್ಲಿಟ್ಕೊಂಡು ಪ್ರದಕ್ಷಿಣೆ ಮತ್ತು ನಮಸ್ಕಾರಗಳನ್ನ ಎರಡು ರೀತಿ ಇಲ್ಲಿ ಹಾಕುವುದಂತೆ. ಒಂದು ಗರ್ಭಗುಡಿಯ ಸುತ್ತಲೂ 5 ಬಾರಿ, 7 ಬಾರಿ, 11 ಬಾರಿ ಪ್ರದಕ್ಷಿಣೆ ಆಗಬಹುದು. ಪ್ರತಿಯೊಂದು ಪ್ರದಕ್ಷಿಣೆ ಸಮಯದಲ್ಲಿ ಕೂಡ ಶ್ರೀರಾಮನನ್ನ, ನರಹರಿ ನರಸಿಂಹನನ್ನ, ಕೃಷ್ಣನನ್ನ, ವೇದವ್ಯಾಸರನ್ನ ಅತ್ಯಂತ ಭಕ್ತಿಯಿಂದ 12 ಬಾರಿ ನಮಸ್ಕಾರ ಮಾಡಬೇಕು. ಮತ್ತೆ ಆಮೇಲೆ ರಾಯರನ್ನ, ಪ್ರಹ್ಲಾದರಾಜರನ್ನ ನೆನೆಸ್ಕೊಂಡು ಹೋಗ್ಬೋದು. ಮತ್ತೆ ಎರಡನೇದಾಗಿ ಪ್ರದಕ್ಷಿಣೆ ಸಮಯದಲ್ಲಿ ಶ್ರೀ ರಾಘವೇಂದ್ರ ಸ್ತೋತ್ರವನ್ನ, ವಾಯುಸ್ತುತಿಯನ್ನ, ದಶಾವತಾರ ಸ್ತುತಿಯನ್ನ, ಕೃಷ್ಣಾಷ್ಟಕವನ್ನ, ವಿಷ್ಣು ಸಹಸ್ರನಾಮವನ್ನ, ಇನ್ನು ಹಲವು ಮುಂತಾದಂತಹ ಧಾರ್ಮಿಕವಾದಂತಹ ಸಂಯೋಜನೆಗಳನ್ನು ನೀವು ಪಠಿಸಬಹುದು. ಮತ್ತೆ ಮಹಿಳೆಯರು ಇಡೀ ದೇಹವನ್ನ ನೆಲವನ್ನ ಸ್ಪರ್ಶಿಸುವಂತಹ ಅಷ್ಟಾಂಗ ನಮಸ್ಕಾರವನ್ನ ಮಾಡಲೇಬಾರದು. ಇಲ್ಲಿ ಹೆಂಗಸರು, ಇನ್ನೊಂದ್ಸತಿ ಹೇಳ್ತಾ ಇದ್ದೀನಿ, ಮಹಿಳೆಯರು ದೇಹವ ನೆಲವನ್ನ ಸ್ಪರ್ಶಿಸುವಂತಹ ಅಷ್ಟಾಂಗ ನಮಸ್ಕಾರವನ್ನ ಮಾಡಲೇಬಾರದು. ಅವರು ಮಂಡಿಯೂರಿ ನಮಸ್ಕಾರವನ್ನ ಮಾಡಬೇಕು. ಮತ್ತೆ ಎರಡನೇದಾಗಿ ಮೊದಲು ಮಹಾಪ್ರಾಕಾರದಲ್ಲಿ ಪ್ರದಕ್ಷಿಣೆಯನ್ನ ಹಾಕಿ ನಮಸ್ಕಾರವನ್ನ ಪೂರ್ಣಗೊಳಿಸಿ ನಂತರ ಪಂಚಬೃಂದಾವನ ಏನಿದೆ ಇದು ಮಂತ್ರಾಲಯದಲ್ಲಿ ಮಾಡಿದ್ರೆ ಪಂಚಬೃಂದಾವನ ನಮಸ್ಕಾರ ಮಾಡ್ಕೊ ಬರ್ಬೇಕು. ಅಶ್ವತ್ಥ ಮತ್ತು ಶಮಿ ತುಳಸಿಯನ್ನ ಒಂದು ಪ್ರದಕ್ಷಿಣೆಯನ್ನು ಹಾಕಬಹುದು. ಮತ್ತೆ 10ನೇ ಪ್ರಶ್ನೆ, ರಾಯರಿಗೆ ಸೇವೆ ಸಲ್ಲಿಸುವ ಬೇರೆ ಮಾರ್ಗ ಇದೆಯಾ? ಇವೆಲ್ಲ ನಮ್ಗೆ ಮಾಡಕ್ಕಾಗಲ್ಲ, ಬೇರೆ ಯಾವ್ದನ ಮಾರ್ಗ ಇದೆಯಾ ಅನ್ನೋದಾದ್ರೆ ಹೌದು, ಮೊದಲನೇ ಹೇಳಿದಂತೆ ಎಲ್ಲಾ ರೀತಿಯ ಒಂದು ಬೇರೆ ರೀತಿಯಂತ ಕೂಡ ಮಾಡಬಹುದು. ಅಂದ್ರೆ ಒಬ್ಬರು ಹರಿವಾಯುಗಳ ರಾಯರ ಒಂದು ಪ್ರಾಮಾಣಿಕ ಭಕ್ತಿಯಿಂದ ರಾಯರಿಗೆ ಸೇವೆ ಮಾಡುವಂತಹ ಮಾರ್ಗಗಳು ಬಹಳಷ್ಟಿವೆ. ಅದರಲ್ಲಿ ನೀವು ಇದನ್ನ ಮಾಡಬಹುದು. ಒಂದೇ ಸ್ಥಳದಲ್ಲಿ ಕುಳಿತು ಶ್ರೀ ರಾಘವೇಂದ್ರ ಸ್ತೋತ್ರವನ್ನ 108 ಸಾರಿ ಪಠಣೆಯನ್ನು ಮಾಡಬಹುದು. ಮತ್ತೆ ಹೆಜ್ಜೆ ನಮಸ್ಕಾರವನ್ನ ಮಾಡಬಹುದು. ಇಲ್ಲಿ ಬೃಂದಾವನ ಸನ್ನಿಧಾನ ಸುತ್ತಲೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗೋದು, ಮತ್ತೆ ಪ್ರತಿ ಹೆಜ್ಜೆಗೂ ನಮಸ್ಕಾರ ಮಾಡೋದು. ಇಲ್ಲಿ ಬಹಳಷ್ಟು ಜನ ತಪ್ಪು ಮಾಡ್ತಾ ಇದ್ದೀರಾ, ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಸುಮ್ನೆ ಹೋಗ್ತಾ ಇದ್ದೀರಾ. ಅದು ಬಹಳಷ್ಟು ಜನ ನೋಡಿದ್ದೇನೆ, ಅದು ಖಂಡಿತ ತಪ್ಪು. ನೀವು ಹೆಜ್ಜೆ ಇಟ್ಟು ಒಂದು ನಮಸ್ಕಾರ ಹಾಕಿ ಮತ್ತೆ ಮತ್ತೆ ಹೆಜ್ಜೆ ಇಟ್ಟು ಒಂದು ನಮಸ್ಕಾರವನ್ನ ನೀವು ಬಗ್ಗಿ ನಮಸ್ಕಾರವನ್ನ ಹಾಕ್ಬೇಕು. ಎಷ್ಟೋ ಕಡೆ ನಾನು ನೋಡಿದ್ದೇನೆ, ತಪ್ಪು ಮಾಡ್ತಾ ಇದ್ದೀರಾ. ಅದನ್ನ ಕುಲಂಕಷವಾಗಿ ಮತ್ತೊಂದು ವಿಡಿಯೋ ಮಾಡ್ತೇನೆ. ದಯವಿಟ್ಟು ಹೆಜ್ಜೆ ನಮಸ್ಕಾರವನ್ನ ಹೆಜ್ಜೆ ಇಟ್ಟು ಬಗ್ಗಿ ನಮಸ್ಕಾರವನ್ನ ಮಾಡಿ ಮತ್ತೊಂದು ಹೆಜ್ಜೆಯನ್ನ ಇಡಬೇಕು. ಮತ್ತೆ ಉರುಳು ಸೇವೆಯನ್ನ ಮಾಡುವವರು ದೇಹದ ಮೇಲೆ ಉರುಳುತ್ತಾ ಬೃಂದಾವನ ಪ್ರದಕ್ಷಿಣೆ ಆಗಬಹುದು. ಇದು ಮಹಿಳೆಯರಿಗೆ ನಿಷಿದ್ಧ. ರಾಯರಿಗೆ ಬೃಂದಾವನಕ್ಕೆ ಹಸುವಿನ ಹಾಲನ್ನ ಒಂದು ಅಭಿಷೇಕ ಮಾಡುತ್ತಾ ಶ್ರೀ ರಾಘವೇಂದ್ರ ಸ್ತೋತ್ರವನ್ನು 108 ಬಾರಿ ಪಠಿಸಬೇಕು. ಅದು ಕೂಡ ನೀವು ಮಾಡಬಹುದು. ಮತ್ತೆ ಮಹಾನ್ ವ್ಯಕ್ತಿಗಳು, ಹರಿದಾಸರು ರಚಿಸಿದಂತಹ ಒಂದು ಕೃತಿಗಳನ್ನ ನೀವು ಪಠನೆ ಮಾಡಿಕೊಂಡು ಸುಧಾ ಪರಿಮಳ, ಶ್ರೀ ಮಧ್ವ ವಿಜಯ, ಶ್ರೀ ರಾಘವೇಂದ್ರ ವಿಜಯ ಇವನ್ನೆಲ್ಲ ನೀವು ತೀವ್ರ ಭಕ್ತಿಯಿಂದ, ಪ್ರಾಮಾಣಿಕ ಶುದ್ಧ ಹೃದಯದಿಂದ, ತೀವ್ರವಾದ ಭಕ್ತಿಯಿಂದ ನೀವು ಪಠಿಸಬಹುದು. ಮತ್ತೆ 11ನೇ ಪ್ರಶ್ನೆ, ನಮ್ಮ ಸಂಬಂಧಿಕರಲ್ಲಿ ಯಾರೋ ಒಬ್ರು ಅವ್ರ ಅಂಗವಿಕಲರು, ಇನ್ನೇನೋ ಶಕ್ತಿ ಇಲ್ಲ ಅವ್ರಿಗೆ, ಅಂತವರ ಒಂದು ಪರ ನಾನು ಮಾಡ್ತೇನೆ ಸೇವೆಯನ್ನ ಅನ್ನೋದ್ರೆ ಖಂಡಿತ ನೀವು ಮಾಡಬಹುದು. ರಾಯರಿಗೆ ಸ್ವೀಕಾರಾರ್ಹ ಅದು. ನಿಮ್ಗೋಸ್ಕರ ಮಾಡಿದ್ದಲ್ಲ, ನಿಮ್ಮ ಬೇರೆಗೋಸ್ಕರ ಮಾಡೋದು ಬಹಳ ಇಷ್ಟ ಆಗುತ್ತೆ ರಾಯರಿಗೆ. ನೀವು ಕೂಡ ಅದನ್ನ ಮಾಡ್ಬೋದು. ಆದ್ರೆ ಅವ್ರಿಗೋಸ್ಕರ ಸೇವೆ ಮಾಡ್ತೀರಾ, ಅವ್ರು ಅಲ್ಲೆಲ್ಲ ಕೂತಿರ್ಬೇಕು, ಮಠದಲ್ಲಾಗ್ಲಿ ಅಲ್ಲಿ ಕರ್ಕೊಂಡ್ಬಂದು ಕೂತಿರ್ಬೇಕು. ಸೊ ಮತ್ತೆ ಈ ಒಂದು 12ನೇ ಪ್ರಶ್ನೆ, ಸೇವಾ ಅವಧಿಯಲ್ಲಿ ಶ್ರೀ ರಾಯರು ನಮ್ಮ ಕನಸಿನಲ್ಲಿ ಕಾಣಿಸ್ಕೊಂಡು ನಮ್ಮನ್ನ ಆಶೀರ್ವದಿಸ್ತಾರೆ ಅಂತ ಎಷ್ಟೊಂದ್ ಜನ ಹೇಳ್ತಾರೆ, ಆಶೀರ್ವಾದ ಮಾಡ್ತಾರೆ ಅಂತೇಳಿ. ಇದು ನಿಜಾನಾ ಅಂತೇಳಿ. ರಾಯರು ಸ್ವತಃ ನಮ್ಮ ಕನಸಲ್ಲಿ ಕಾಣಿಸ್ಕೊಂಡು ಆಶೀರ್ವಾದ ಮಾಡ್ತಾರೆ ಅಂತ ಬಹಳಷ್ಟು ಜನ ಹೇಳಿದ್ದಾರೆ. ಇದು ಸಾಧ್ಯವಾಗುತ್ತೆ ಕೂಡ. ಮತ್ತೆ ಅಕಸ್ಮಾತ್ ಆಗಿಲ್ಲ ಅಂದ್ರೆ ಶುದ್ಧ ಹೃದಯದ ತೀವ್ರ ಭಕ್ತಿಯಿಂದ ನೀವು ಸೇವೆ ಮಾಡಿ ಅನುಗ್ರಹ ಸಿಕ್ಕೇ ಸಿಗುತ್ತೆ. ಕನಸಿನಲ್ಲಿ ಬರ್ಲೇಬೇಕು ಅಂತೇನಿಲ್ಲ ರಾಯರು. ಸೊ ನಿಮ್ಗೆ ನೀವು ಸೇವೆ ಮಾಡಿದಾಗ್ಲೇ ರಾಯರು ದೃಷ್ಟಿ ಇರುತ್ತೆ. ಅದನ್ನ ನೀವು ಬಹುಶಃ ಯಾವುದೇ ಸಂದೇಹವಿಲ್ಲದೆ, ಇಲ್ಲಿ ಹೂವ ಕೊಟ್ಟಿಲ್ಲ, ಬಹಳಷ್ಟು ಜನ ಎಷ್ಟೊಂದ್ ಜನ ನಾನು ಹೇಳ್ತಾ ಇದ್ದೀನಿ, ಹೂವ ಕೊಡಲ್ಲ ಅನ್ನೋದು ಮನೋಭಾವನೆ ತಗೊಂಬೇಡಿ. ಇಲ್ಲಿ ರಾಯರ್ ಕನಸಿನಲ್ಲಿ ಬಂದಿಲ್ಲ ಅಂತ ಮನೋಭಾವನೆ ತಗೊಂಬೇಡಿ. ನೀವು ಯಾವಾಗ ವ್ರತ ಆಗ್ಲಿ ಪೂಜೆ ಆಗ್ಲಿ ರಾಯರ ಸ್ಮರಣೆ ಮಾಡ್ತಾ ಇದ್ರೆ ಅವರ ಅನುಗ್ರಹ ನಿಮ್ಗೆ ಶಕ್ತಿ ಇದ್ದೇ ಇರುತ್ತೆ, ಯಾವುದೇ ರೀತಿಗೂ ಸಂದೇಹವೇನಿಲ್ಲ. ನೀವು ಯಾವುದೇ ಕಾರಣಕ್ಕೂ ನೀವು ಕುಗ್ಗಬೇಡಿ ಅಂತ ಹೇಳ್ತಾ ನಾನು ಇಲ್ಲಿ ಹೇಳ್ತೇನೆ. ಮತ್ತೆ 13ನೇ ಪ್ರಶ್ನೆ ಆಗಿ ಪೂರ್ಣ ಫಲ ಅಂದ್ರೆ ಏನು ಅಂತೇಳಿ ಇಲ್ಲಿ ಮೊದಲೇ ಹೇಳಿದಂತೆ ಒಂದು ಸಿಪ್ಪೆ ಸುಲಿದಂತ ಒಂದು ತೆಂಗಿನಕಾಯಿ ಇರುತ್ತೆ. ನೀವು ಅದನ್ನ ಅವರ ಆಚಾರ್ಯರಾಗ್ಲಿ ಏನಾಗ್ಲಿ ಅವರು ಒಂದೆರಡು ಮಂತ್ರಾಕ್ಷತೆಯನ್ನ ಕೊಟ್ಟು ನಿಮ್ಮ ಕೈಯಲ್ಲಿ ಕೊಡ್ತಾರೆ ಪ್ರದಕ್ಷಿಣೆ ಹಾಕದ್ಮೇಲೆ. ಸೊ ಅದನ್ನ ತಂದು ಅದೇ ಪೂರ್ಣ ಫಲ ಅಂತ ಹೇಳ್ತೇವೆ. ಮತ್ತೆ ಪೂರ್ಣ ಫಲವನ್ನ ಏನ್ ಮಾಡ್ಬೇಕು ಅಂತೇಳಿ, ಆ ಪವಿತ್ರವಾದಂತಹ ತೆಂಗಿನಕಾಯಿಯನ್ನ ಅಲ್ಲಿ ಸ್ವೀಕರಿಸಿದ ನಂತರ ಬಹಳ ಎಚ್ಚರಿಕೆಯಿಂದ ಮನೆಗೆ ತಗೊಂಡ್ಬರ್ಬೇಕು. ಮನೆಗೆ ತರಕ್ ಮುಂಚೆ ಇಲ್ಲೇ ಕೆಳಗಡೆ ಇಟ್ಟು ಯಾವುದೇ ಒಂದು ಅಪವಿತ್ರವಾದಂತಹ ಸ್ಥಳದಲ್ಲಿ ಇಟ್ಟು ತರಬಾರ್ದು. ಆ ಒಂದು ಎಚ್ಚರಿಕೆಯಿಂದ ಮನೆಯಲ್ಲಿ ತಂದು ಮತ್ತೆ ರಾಯರ ಫೋಟೋ ಮುಂದೆ ಆಗ್ಲಿ ದೇವ್ರ ಮನೆಯಲ್ಲಿ ಪೂಜೆ ಮಾಡಿ ಇಟ್ಟು ಮತ್ತೆ ಎಲ್ಲರೂ ನಿಮ್ಮ ಮನೆಯಲ್ಲಿರುವಂತ ಎಲ್ಲರೂ ಯಾರು ಒಳ್ಳೇದಾಗ್ಬೇಕು ಅಂತವರೆಲ್ಲರೂ ಅದನ್ನ ಸಿಹಿ ಮಾಡ್ಕೊಂಡು ತಿನ್ನೋದು ಒಳ್ಳೇದು. ಮತ್ತೆ 15ನೇ ಪ್ರಶ್ನೆಯಾಗಿ ಸೇವೆ ಮಾಡಿದ ನಂತರ ನಾವು ಏನ್ ಮಾಡಬೇಕು ಅಂತೇಳಿ ತುಂಬಾ ಇದು ಮುಖ್ಯವಾದಂತದ್ದು ಕೊನೆ ಪ್ರಶ್ನೆ. ಇಲ್ಲಿ ನಮ್ಮ ಸಂಕಲ್ಪ ಆಗೋಯ್ತು, ನಮ್ಮ ಸೇವೆ ಆಗೋಯ್ತು, ಆ ರಾಯ ಕಾಪಾಡ್ತಾರಪ್ಪ, ಮತ್ತೆ ಚಿಂತೆ ಇಲ್ಲ ಅನ್ಬಿಟ್ಟು ಕೆಲವರು ಇದ್ದಾರೆ. ಇನ್ನು ಕೆಲವರು ಇಷ್ಟೆಲ್ಲಾ ಸೇವೆ ಮಾಡ್ಬಿಟ್ಟೆ ನನಗಿನ್ನೂ ಏನೂ ಆಗಿಲ್ಲ ಅನ್ನೋದು ಕೂಡ ಇರುತ್ತೆ. ಇಲ್ಲಿ ಏನೂ ಆಗಿಲ್ಲ ಅವ್ರಿಗೆ ಒಂದು ಮಾತು ಏನಪ್ಪಾ ಅಂದ್ರೆ, ನೀವು ಸೇವೆಯನ್ನ ಮಾಡಿದ್ರಿ, ಭಕ್ತಿಯಿಂದ ಎಲ್ಲಾ ಮಾಡಿದ್ರಿ, ಬಟ್ ಅದಕ್ಕೊಂದ್ ಸ್ವಲ್ಪ ಸಮಯ ಕೊಡಿ, ಅದಕ್ಕೆ ಸಮಯ ಕೊಡಿ. ಯಾಕಂದ್ರೆ ರಾಯರು ಎಲ್ಲಾ ರೀತಿಯಲ್ಲಿ ನೋಡಿ ನಿಮ್ಗೆ ಒಳ್ಳೇದನ್ನ ಕೊಡ್ಬೇಕಲ್ವಾ, ಅದಕ್ಕೋಸ್ಕರ ಅದು ಸಮಯ ತಗೊಂತಾರೆ. ಸಮಯ ಕೊಡಿ, ನಿಮ್ಮ ಪಾಪ ಕರ್ಮಗಳು ಎಷ್ಟಿದೆ ಅಂತ ನೋಡ್ಬೇಕು, ಅದನ್ನು ಕೂಡ ಅವ್ರು ಅನಲೈಸ್ ಮಾಡ್ಬೇಕು. ಅದಾದ ನಂತರ ನಿಮಗೆ ಫಲಿತಾಂಶ ಬಂದೇ ಬರುತ್ತೆ. ಒಂದ್ ಸ್ವಲ್ಪ ತಾಳ್ಮೆ ಇರಬೇಕು. ಸಂಕಲ್ಪ ಸೇವೆಯಲ್ಲಿ ನೀವು ಒಂದು ಕಟ್ಟುನಿಟ್ಟನ್ನ ಒಂದು ಮಾಡ್ತಾ ಇರ್ತೀರಲ್ಲ, ಸ್ಮರಣೆ ಆಗಿರ್ಬೋದು, ಮಡಿ ಆಗಿರ್ಬೋದು, ಅವೆಲ್ಲ ಮುಂದುವರ್ಸ ಇನ್ನೂ ಒಳ್ಳೇದು ನಿಮಗೆ. ಸಂಕಲ್ಪ ದಿವಸಗಳನ್ನೇ ಮಾಡ್ಬೇಕು ಅಂತಿಲ್ಲ, ಅದರಲ್ಲಿ ಕೆಲವೊಂದು ನಿಯಮಗಳನ್ನು ಅನುಸರಿಸ್ಕೊಂಡು ಹೋಗಿ ಒಂದು ದಾನ ಧರ್ಮವನ್ನು ಮಾಡಿ, 1 ರೂಪಾಯಿ ಅರ್ಘನ ದಾನ ಮಾಡಿ, ಅದು ಕೂಡ ಪ್ರಿಯ ಆಗುತ್ತೆ. ಸೊ ಹೀಗೆ ಮುಖ್ಯವಾದ ವಿಷಯನ ಹೇಳ್ತಾ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪವನ್ನು ಮಾಡುತ್ತಾ ನಿಮ್ಮೆಲ್ಲರಿಗೋಸ್ಕರ ನಾನು ರಾಯರಲ್ಲಿ ಇಲ್ಲಿ ಪರಿಮಳ ಗ್ರಂಥದಾಗ್ಬೋದು, ರಾಘವೇಂದ್ರ ವಿಜಯ ಮತ್ತು ಕಲಿಯುಗ ಕಲ್ಪತರು ಹಾಗೂ ಮತ್ತಷ್ಟು ಒಂದು ಪವಿತ್ರ ಗ್ರಂಥದ ಮುಂದೆ ನಿಮ್ಮೆಲ್ಲರಿಗೂ ಬೇಡಿಕೊಳ್ಳೋದೇನಪ್ಪಾ ಅಂದ್ರೆ, ನಿಮ್ಮ ಜೀವನದಲ್ಲಿ ನೆಮ್ಮದಿ ಇರ್ಲಿ, ಸದಾ ಆರೋಗ್ಯ ನೆಮ್ಮದಿ ಇದ್ರೆ ಮತ್ತು ಐಶ್ವರ್ಯ ಆರೋಗ್ಯ ಎಲ್ಲವೂ ಬರ್ತದೆ ಅಂತ ಹೇಳ್ತಾ, ನಿಮ್ಮ ಮಕ್ಕಳ ಒಂದು ಎಕ್ಸಾಮ್ ಹತ್ರ ಬರೋದ್ರಿಂದ ಅವ್ರಿಗೂ ಕೂಡ ನಾನು ಇಲ್ಲಿ ಕೇಳ್ಕೊಂತೇನೆ, ಒಳ್ಳೆ ರಿಸಲ್ಟ್ ಬರ್ಲಿ, ಯಶಸ್ಸು ಸಿಗ್ಲಿ ಅಂತ ನಾನು ಕೇಳ್ಕೊಂತ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ಆದ್ರೆ ಈ ಇಷ್ಟನ್ನೆಲ್ಲಾ ತಿಳ್ಕೊಂಡು ನೀವು ಈ ವಿಷಯವನ್ನ ಮತ್ತಷ್ಟು ರಾಯರ ಭಕ್ತರಿಗೆ ತಿಳಿಸಿ. ಯಾಕಂದ್ರೆ ಇದರಲ್ಲಿ 15 ಪ್ರಶ್ನೆ ಇದೆ, ಅದರಲ್ಲಿ ಅವ್ರಿಗೆ ಒಂದು 10 ಪ್ರಶ್ನೆ ಆದ್ರೂ ಅವ್ರಿಗೆ ತಿಳಿದಿರಲ್ಲ. ಅದಕ್ಕೋಸ್ಕರ ನೀವು ಇದನ್ನ ಶೇರ್ ಮಾಡೋದ್ರ ಮೂಲಕ ನೀವು ಕೂಡ ಈ ಒಂದು ಪುಣ್ಯವನ್ನು ಸಂಪಾದಿಸಿಕೊಳ್ಳಿ. ಕಾಮೆಂಟ್ ಬಾಕ್ಸ್ ನಲ್ಲಿ ಶ್ರೀ ರಾಘವೇಂದ್ರ ನಮಃ ಅಂತ ಬರೀರಿ. ಇದು ನಾಮಲೇಖನ ಮಾಡಿದಷ್ಟೇ ಪವಿತ್ರವಾದದ್ದು. ಮತ್ತೆ ಲೈಕ್ ಕೊಡೋದ್ರ ಮೂಲಕ ನೀವು ರಾಘವೇಂದ್ರ ಸ್ವಾಮಿಗಳ ಪೂಜೆ ಮಾಡಷ್ಟು ಅಷ್ಟೇ, ಸಂಕಲ್ಪ ಮಾಡಿದಷ್ಟೇ ಒಂದು ಪವಿತ್ರವಾದಂತಹ ಪುಣ್ಯ ಬರುತ್ತೆ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತೇನೆ. ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀ ನಮ ಆನಂದ ತೀರ್ಥ ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ರಾಘವೇಂದ್ರ ತೀರ್ಥ ಗುರುಭ್ಯೋ ನಮಃ. ಹರಿ ಓಂ.
ಶ್ರೀ RaghavendraSwamy MatadaDarshana ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel.
ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.